ನಮಸ್ಕಾರ ಕರ್ನಾಟಕ. ವಿದ್ಯಾರಣ್ಯಪುರದಲ್ಲಿ ಕಳೆದ 2-3 ದಿವಸಗಳ ಹಿಂದೆ ಒಂದು ಹೆಣ್ಣು ಮಗಳು ತನ್ನ ಮೊಬೈಲ್ ಫೋನನ್ನು ಆಡ್ ಮಾಡಿಕೊಂಡು, ನನ್ನ 17 ವರ್ಷದ ಹೆಣ್ಣು ಮಗು ಕಾಣೆಯಾಗಿದೆ, ಹೆಲ್ಪ್ ಮಾಡಿ ಅಂತ ಹೋದರೆ, ವಿದ್ಯಾರಣ್ಯಪುರದಲ್ಲಿ ನಡೆದಂಥ ಅಲ್ಲಿರುವಂಥ ಪೊಲೀಸರು, ಒಬ್ಬ ಕಾನ್ಸ್ಟೇಬಲ್, ಅಲ್ಲಿರುವಂಥ ಸಿಬ್ಬಂದಿನ ಅನಾಗರಿಕವಾಗಿ ನಡ್ಕೊಂಡಂಥ ರೀತಿಯನ್ನು ಆಕೆ ತನ್ನ ಮೊಬೈಲಲ್ಲಿ ರೆಕಾರ್ಡ್ ಮಾಡಿ ಸೋಷಿಯಲ್ ಮೀಡಿಯಲ್ಲಿ ಹಾಕಿದಾಗ ಒಂದು ದೊಡ್ಡ ಮಟ್ಟದ ಒಂದು ದಿಗ್ಭ್ರಮೆ, ಶಾಕಿಂಗು, ಬೇಜಾರು. ಮೊದಲೇ ಈ ಪೊಲೀಸರ ಮೇಲೆ ಯಾರಿಗೂ ನಂಬಿಕೆ ಇಲ್ಲ. ಈ ಪೊಲೀಸ್ ಇಲಾಖೆ ಈ ಮಟ್ಟಕ್ಕೆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಕಂತೆ ಕಂತೆ ಹಣ ತಂದ್ಕೊಟ್ಟು ಕೆಲಸ ಮಾಡಿಕೊಡೋಕ್ಕೆ ಎಲ್ಲಿದೆ ಈ ದುಡ್ಡುಗಳು? ಆ ವಿದ್ಯಾರಣ್ಯಪುರದಲ್ಲಿ ನಡೆದಂಥ ಘಟನೆ ಒಂದು I opening. ಇದರಿಂದ ಇಂಪ್ಯಾಕ್ಟ್ ನಾವು ಅದ್ರ ಬಗ್ಗೆ ಒಂದು ಕಾರ್ಯಕ್ರಮ ಮಾಡಿದ್ವಿ, ನಾವು ಅದನ್ನು ಎಕ್ಸ್ಪೋಸ್ ಮಾಡಿದ್ವಿ, ನಮ್ಮ ಫೇಸ್ಬುಕ್ಕಲ್ಲಿ ಎಕ್ಸ್ಪೋಸ್ ಮಾಡಿದ್ವಿ, ನಮ್ಮ ಟ್ರೂ ಲೈಸಲ್ಲಿ ಎಕ್ಸ್ಪೋಸ್ ಮಾಡಿದ್ವಿ. ಅತಿ ಹೆಚ್ಚಿನ ಶೇರಿಂಗು, ವ್ಯೂಸ್ ಆಗಿತ್ತು. ಸುಮಾರು 10 ಲಕ್ಷಕ್ಕೂ ಹೆಚ್ಚು ಜನ ಆ ಒಂದು ವಿದ್ಯಾರಣ್ಯಪುರದ ಘಟನೆಯನ್ನು ನಮ್ಮ ಟ್ರೂ ಲೈಸಲ್ಲಿ ನೋಡಿದರು, ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು, ಶೇರ್ ಮಾಡಿದರು, ಕಮೆಂಟ್ಗಳನ್ನು ಮಾಡಿದರು. ನಿಜವಾಗ್ಲೂ ಇದಕ್ಕೆ ನಿಮ್ಮ ಕಮೆಂಟಿಗೆ ಎಚ್ಚೆತ್ಕೊಂಡಂಥ ಸರ್ಕಾರ ಮತ್ತು ಮಕ್ಕಳ ಆಯೋಗದ ಅಧ್ಯಕ್ಷರು ವಿದ್ಯಾರಣ್ಯಪುರ ಸ್ಟೇಷನ್ಗೆ ಭೇಟಿ ಕೊಟ್ಟಿದ್ದಾರೆ. This is called the true impact ಅಂತ ಹೇಳ್ಬೋದು. The true impact and against the lies ಅಂತ ಹೇಳ್ಬೋದು. ಸುಳ್ಳುಗಳ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ, ಅನಾಗರಿಕತೆ ಧೋರಣೆಯ, ಪೊಲೀಸ್ ಅನಾಗರಿಕತೆ ವಿರುದ್ಧ ನೀವೆಲ್ಲ ಧ್ವನಿ ಮಾಡಿದ್ದಕ್ಕೆ, ನಾವು ಅದನ್ನು ಕಾರ್ಯಕ್ರಮ ಮಾಡಿದ್ದಕ್ಕೆ, ನೀವು ಶೇರ್ ಮಾಡಿದ್ದಕ್ಕೆ, ಕಮೆಂಟ್ ಮಾಡಿದ್ದಕ್ಕೆ, ನೀವು ಉಗಿದಿದ್ದಕ್ಕೆ ಮಕ್ಕಳ ಆಯೋಗದ ಅಧ್ಯಕ್ಷರು ವಿದ್ಯಾರಣ್ಯಪುರಕ್ಕೆ ಭೇಟಿ ಕೊಟ್ಟಿದ್ದಾರೆ. ಆ ಫೋಟೋಗಳನ್ನು ಶೇರ್ ಮಾಡ್ಕೊಂಡಿದ್ದಾರೆ, ಅಧ್ಯಕ್ಷರು ಶೇರ್ ಮಾಡ್ಕೊಂಡಿದ್ದಾರೆ. ಇಷ್ಟು ದಿನ ಇಲ್ಲದಂಥ ಕಾಳಜಿ ಈಗ ಆ ಮಕ್ಕಳ ಆಯೋಗಕ್ಕೆ ಬಂದಿದೆ. ಅದು ನಿಮ್ಮಿಂದ ಮಾತ್ರ ಸಾಧ್ಯ ಅಂತ ಹೇಳುತ್ತಾ, ಅದು ಟ್ರೂ ಲೈಸ್ ಇಂಪ್ಯಾಕ್ಟಿಂದ ಸಾಧ್ಯವಾಯಿತು ಅಂತ ಹೇಳುತ್ತಾ, ಮತ್ತೆ ಮತ್ತೆ ಒಂದು ನಾವು ದೊಡ್ಡ ನ್ಯೂಸ್ ಮಾಡಬೇಕು ಅಂತ ಇಲ್ಲ, ನಮಗೆ ಒಂದು ಸಣ್ಣ ಮಗುವಿನ ವಿಚಾರ ಕೂಡ ನಮಗೆ ದೊಡ್ಡ ವಿಚಾರವೇ, ಒಂದು ರೈತನ ವಿಚಾರ ಕೂಡ ದೊಡ್ಡ ವಿಚಾರವೇ, ಒಂದು ಡಾಕ್ಟರ್ ವಿಚಾರ ಆಗಿರ್ಬೋದು, ಒಂದು ಹೆಣ್ಣು ಮಗಳ ವಿಚಾರ ಆಗಿರ್ಬೋದು, ಒಂದು ಪೊಲೀಸ್ ಸ್ಟೇಷನ್ ಕತೆ ಆಗಿರ್ಬೋದು, ನಮಗೆ ಎಲ್ಲ ವಿಚಾರಗಳು ಕೂಡ, ನೀವೆಲ್ಲರೂ ಕೂಡ ನಮ್ಗೆ 7 ಕೋಟಿ ಜನರು ಕೂಡ ಇಂಪಾರ್ಟೆಂಟೇ, VIPಗಳೇ. ನಿಮ್ಮ ವಿಚಾರವೇ ನಮ್ಮ ಟ್ರೂ ಲೈಸಲ್ಲಿ ಮೆರೆಯುತ್ತೆ ಅಂತ ಹೇಳುತ್ತಾ, ಟ್ರೂ ಲೈಸ್ನ ಇಂಪ್ಯಾಕ್ಟ್ ವಿದ್ಯಾರಣ್ಯಪುರ ಸ್ಟೇಷನ್ಗೆ ಭೇಟಿ ಕೊಟ್ಟ ಮಕ್ಕಳ ಆಯೋಗದ ಅಧ್ಯಕ್ಷರು ಅಂತ ಹೇಳುತ್ತಾ, ಆ ಸಮಯದಲ್ಲಿ ಒಂದು ರಿಪೋರ್ಟನ್ನು ತಗೊಂಡಿದ್ದಾರಂತೆ, ಅವರೇ ಶೇರ್ ಮಾಡ್ಕೊಂಡಿದ್ದಾರಂತೆ ಈ ಮೂಲಕ ಹೇಳುತ್ತಾ, ಮತ್ತೆ ಮತ್ತೆ ಈ ರೀತಿಯ ಒಂದು ಇಂಪ್ಯಾಕ್ಟ್ಗಳನ್ನು ನಾವು ಮಾಡ್ತಾ ಇರ್ತೀವಿ. ನೀವು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಿ ಅಂತ ಹೇಳ್ತಾ, ನಾನು ನಿಮ್ಮ advocate Jagadish from True Lies News channel. ಕಣ ಕಣದಲ್ಲೂ ಕನ್ನಡ. ಭ್ರಷ್ಟರೇ ಎಚ್ಚರ, ಭ್ರಷ್ಟ ಪೊಲೀಸರೇ ಎಚ್ಚರವಾಗಿರಿ. ಮಕ್ಕಳ ಆಯೋಗದ ಅಧ್ಯಕ್ಷರನ್ನು ವಿದ್ಯಾರಣ್ಯಪುರ ಠಾಣೆಗೆ ಬರುವ ಹಾಗೆ ಮಾಡಿದಂಥದ್ದು ನಮ್ಮ ಟ್ರೂ ಲೈಸ್ ನ್ಯೂಸು. ಆ ಹೆಣ್ಣು ಮಗಳು ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿನ ಕರಿತಾ ಇದ್ರು. ನಾವು ಆವತ್ತು ಹೇಳಿದ್ವಿ, ನಾಗಲಕ್ಷ್ಮಿ ಚೌಧರಿ ಅವರನ್ನು ಬೇಕಾದ್ರೆ ನೀವು ಏನೋ ರೀಲ್ಸ್ ಗೀಲ್ಸ್ ಎಲ್ಲ ನೋಡಿ ಒಂದು ಕಮೆಂಟ್ ಹಾಕಿ ಶೇರ್ ಮಾಡ್ಬೋದೇ ಹೊರತು ಮೇಡಮ್ ಅವ್ರು ಅಷ್ಟು ಈಸಿಯಾಗಿ ಸಿಗಲ್ಲ ಅಂತ. ಬಟ್ ಆದರೂ ನಮ್ಮ ಇಂಪ್ಯಾಕ್ಟಿಂದ ಮಕ್ಕಳ ಆಯೋಗದ ಅಧ್ಯಕ್ಷರು ಭೇಟಿ ಕೊಟ್ಟರು. ಏನು ಸಾಲ್ವ್ ಆಗಿದೆ ಅಂತ ನೋಡೋಣ ಅಂತ ಹೇಳುತ್ತಾ, ಮತ್ತೆ ಮತ್ತೆ ನಿಮ್ಮ ವಿಚಾರವನ್ನೇ ನಾವು ಮಂಡಿಸಲಿಕ್ಕೆ ತಯಾರಿದ್ದೀವಿ. ನಿಮ್ಮಿಂದ ನಿಮಗಾಗಿ, ನಿಮಗೋಸ್ಕರ ಟ್ರೂ ಲೈಸ್. Thank you.